Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಎಕ್ಸಾಮ್ ಟೈಮಲ್ಲಿ ಮಕ್ಕಳ ಜೊತೆಯಲ್ಲಿ ಪೋಷಕರ ಪಾತ್ರ ಎಂಥದ್ದು, ಯಾವ ರೀತಿ ಪೇರೆಂಟ್ಸ್ ಆದವರು ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು ಈ ಒಂದು ಎಕ್ಸಾಮ್ಸ್ ಟೈಮಲ್ಲಿ ಅಂತ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಕೆಲವು ವಿಚಾರಗಳನ್ನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. So keep on watching and ಅದಕ್ಕಿಂತಲೂ ಮುಂಚಿತವಾಗಿ don't forget to subscribe, like and share my channel. So ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ಎಷ್ಟೋ ಮಕ್ಕಳಿಗೆ ಆಗಿದೆ ಆವಾಗಲೇ, exams are going on. So ಅರ್ಜೆಂಟಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಮುಂಚೆನೇ ಮಾಡಬೇಕಾಗಿತ್ತು, ಸ್ವಲ್ಪ ಬ್ಯುಸಿ ಇತ್ತು ಶೆಡ್ಯೂಲ್, ಅದಕ್ಕೆ ಮಾಡೋಕ್ಕಾಗಲಿಲ್ಲ. So it's better late than never ಅನ್ನೋ ಹಾಗೆ ಲೇಟ್ ಆಗೋದು ಚಿಂತೆ ಇಲ್ಲ, ಜಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ. So first of all parents ಅನ್ನೋರು, ಪೇರೆಂಟ್ಸ್ ಆದವರು, ಸೊ ಮಕ್ಕಳಿಗೆ ಒಳ್ಳೆಯ ಎನ್ವೈರ್ಮೆಂಟ್ ನೀವು ಮನೇಲಿ ಕೊಡಬೇಕು. ಯಾವುದ್ರ ಬಗ್ಗೆ ಡಿಸ್ಕಸ್ ಮಾಡೋದು, ಜಗಳ ಮಾಡೋದು, ಕ್ಲ್ಯಾಶಸ್ ಇರೋದು, ಮನೆಯಲ್ಲಿ ಟಿ ವಿ ಹಾಕ್ಕೊಂಡು ಟಿ ವಿ ಮುಂದೆ ಮಕ್ಕಳಿಗೆ ಓದಿಸ್ತಾ ಕೂತ್ಕೊಳ್ಳೋದು ಅದೆಲ್ಲ ಬೇಡ. ಎಕ್ಸಾಮ್ ಟೈಮಲ್ಲಿ ಮಕ್ಕಳಿಗೆ ಹೆಲ್ದಿ ಅಟ್ಮಾಸ್ಫಿಯರ್, ಹೆಲ್ದಿ ಎನ್ವೈರ್ಮೆಂಟ್ ಮನೇಲಿ ಸೃಷ್ಟಿ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಒಳ್ಳೆಯದನ್ನು ತಿನ್ನಿಸ್ಬೇಕು ಮಕ್ಕಳಿಗೆ. ಫಸ್ಟ್ ಆಫ್ ಆಲ್ ಎಕ್ಸಾಮ್ಸ್ ಟೈಮಲ್ಲಿ, ಎಸ್ಪೆಷಲಿ ಎಕ್ಸಾಮ್ಸ್ ಟೈಮಲ್ಲಿ ಹೆಲ್ದಿಯಾಗಿರುವಂತಹ ಊಟವನ್ನೇ ಮಾಡಿಸ್ಬೇಕು. ಯಾಕಂದರೆ ಅವ್ರ ಮೈಂಡ್ ಹಾಗೂ ಅವರ ಒಂದು ಗಟ್ಸ್, ಬಾಡಿ ಚೆನ್ನಾಗಿರಬೇಕು ಎಕ್ಸಾಮ್ ಟೈಮಲ್ಲಿ, ಅದು ತುಂಬ ಮುಖ್ಯ ಆಗುತ್ತೆ. ಈ ಎಕ್ಸಾಮ್ ಟೈಮಲ್ಲಿ ಮಕ್ಕಳಿಗೆ, ಎಸ್ ಎಸ್ ನನ್ನ ಮಗ ಹೇಳ್ತಾ ಇದ್ದೀನಿ, ನೀರು ಚೆನ್ನಾಗಿ ಕುಡಿಸ್ತಾ ಇರಬೇಕು ಮಮ್ಮಿ ಅಂತ. ಯಾಕಂದರೆ ಅವರಿಗೆ ಅವನಿಗೆ ಅದನ್ನ ನಾವು ಮಾಡ್ತಾ ಇದ್ದೀವಿ. ನೀರು ಚೆನ್ನಾಗಿ ಕುಡಿಸ್ತಾ ಇರಬೇಕಂದ್ರೆ, ನೀರು ಕುಡಿಸ್ತಾ ಇದ್ರೆ ತುಂಬಾ ಹೆಲ್ದಿ. ಮಕ್ಕಳಿಗೆ ನೀರು ಕುಡಿಸ್ತಾ ಇರಬೇಕು ಈ ಒಂದು ಎಕ್ಸಾಮ್ ನಡೆಯುವಂಥ ಟೈಮಲ್ಲಿ. ಹಾಗಾದ್ರೆ ಬೇರೆ ಟೈಮಲ್ಲಿ ನೀರು ಕುಡಿಸ್ಬಾರ್ದಂತ ಪ್ಲೀಸ್ ಸಿಲ್ಲಿ ಕ್ವಶನ್ಸ್ ಎಲ್ಲ ಕೇಳಕ್ಕೆ ಬರಬೇಡಿ, ಅದನ್ನ ಯೋಚನೆ ಮಾಡಬೇಡಿ. ಎಕ್ಸಾಮ್ ಟೈಮಲ್ಲಿ ನೀರು ಚೆನ್ನಾಗಿ ಕುಡಿಸ್ಬೇಕು ಹಾಗೂ ಹೆಲ್ದಿಯಾಗಿರುವಂತಹ ಫುಡ್ ಮಕ್ಕಳಿಗೆ ಕೊಡ್ತಾ ಇರಬೇಕು. ಆ್ಯಂಡ್ then ಅವರಿಗೆ ಎಮೋಷ್ನಲ್ ನೀವು ಸಪೋರ್ಟ್ ಕೊಡಿ. ಬೈಯೋದು, ಹೊಡೆಯೋದು, ಇನ್ನೂ ಅದು ಓದಿಲ್ವಾ, ಇದು ಓದಿಲ್ವಾ, ಅದು ಕಂಪ್ಲೀಟ್ ಮಾಡಿಲ್ವಾ, ಇದು ಕಂಪ್ಲೀಟ್ ಮಾಡಿಲ್ವಾ ಅನ್ನುವಂಥ ಒಂದು ಕೆಟ್ಟ ಒಂದು ನೆಗೆಟಿವ್ ಒಂದು ವಿಚಾರ ಬೇಡ. ಪಾಸಿಟಿವ್ ಆಗಿ ಮಾತಾಡಿ, ಎಮೋಷ್ನಲ್ ಆಗಿ yes you can do it ಅಂತ ಸಪೋರ್ಟ್ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಹಾಗೂ ನಿಮ್ಮ ಒಂದು ಮಕ್ಕಳಿಗೆ ಏನು ಓದಿಸ್ತಾ ಇರಾ ಅದನ್ನ ನೀವು ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ಬೇಕು. ಎಕ್ಸಾಮ್ ಟೈಮಲ್ಲಿ ಅಟ್ಲೀಸ್ಟ್ ಪ್ಲ್ಯಾನ್ ಮಾಡಿಕೊಂಡು, yes according to the portions ಇವತ್ತು ಇಷ್ಟು ಮುಗಿಸೋಣ, ಇವತ್ತಿಷ್ಟು ಮುಗಿಸಿ ಒಂದು ಒಂದು ಟೆನ್ ಮಿನಿಟ್ಸ್ ಬ್ರೇಕ್ ತಗೋ, ಮತ್ತು ಇನ್ನೊಂದು ನಾವು ಇನ್ನೊಂದು ಸ್ವಲ್ಪ ಪೋರ್ಷನ್ಸ್ ಇದೆ ಅದು ಮುಗಿಸೋಣ ಅಂತ ಪ್ಲ್ಯಾನಿಂಗ್ ಮಾಡಿ ಮಕ್ಕಳಿಗೆ ಓದಿಸ್ಬೇಕು. ಪೇರೆಂಟ್ಸ್ ಆದವರು ನಿಮ್ಮ ಮೈಂಡ್ ಸೆಟ್ನ ನೀವು ಸ್ವಲ್ಪ ಬದಲಿ ಮಾಡ್ಕೋಬೇಕು, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ನ ನೀವು ಸ್ವಲ್ಪ ಬದಲಾಯಿಸ್ಕೋಬೇಕು ಮಕ್ಕಳ ವಿಚಾರದಲ್ಲಿ. ಯಾಕಂದರೆ ಎಸ್ ನೀನು ಏನೇ ಆದ್ರೂ ನೀನು ಈ ಸಲ ಫಸ್ಟ್ ಬರಲೇಬೇಕು ಅನ್ನೋಂಥ ಕಾನ್ಸೆಪ್ಟ್ ಮಕ್ಕಳ ಮೇಲೆ ಹೇರಕ್ಕೆ ಹೋಗಬೇಡಿ. ನಿಮ್ಮ ಮೈಂಡ್ ಸೆಟ್ನ ನೀವು ಬದಲಾಯಿಸ್ಕೊಳ್ಳಿ ಪ್ಲೀಸ್. ಯಾಕಂದರೆ ಎಲ್ಲ ಮಕ್ಕಳ ಒಂದು ಮೈಂಡ್ ಸೆಟ್ ಒಂದೇ ರೀತಿ ಇರೋದಿಲ್ಲ. ಎಸ್, ನನ್ನ ಮಗ ಯಾವಾಗಲೂ ಫಸ್ಟ್ ಬರ್ತಾನೆ, ಅವನ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬೋದು, ಎಸ್. ಬಟ್ ಬಿಲೋ ಆವ್ರೇಜ್ ಮಕ್ಕಳು ಕೂಡ ಇರ್ತಾರೆ, ಅವನಿಗೆ ನೀನು ಫಸ್ಟ್ ಬರಲೇಬೇಕು ಅಟ್ ಎನಿ ಕಾಸ್ಟ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡೋದು ತಪ್ಪು. ಸೊ ಪೇರೆಂಟ್ಸ್ ಆದವರು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಆ್ಯಂಡ್ then ಅವರಿಗೆ ಸಪೋರ್ಟಿವ್ ಆಗಿರುವಂತಹ ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡಬೇಕು. ಎಸ್, ನಾವಿದ್ದೀವಿ ನಿನ್ನ ಜೊತೆಲಿ, ನಿನ್ಗೆ ಓದಿಸ್ತೀನಿ, ನಿನ್ಗೆ ನಾನು ಬರೆಸ್ತೀನಿ ಅಂತ ಆ ಒಂದು ಎಕ್ಸಾಮ್ ಟೈಮಲ್ಲಿ ಮಕ್ಕಳ ಜೊತೆಲಿ ನಿಮ್ಮ ಸೂಪರ್ವಿಷನ್, ನಿಮ್ಮ ಸಪೋರ್ಟ್ ಅವರಿಗೆ ತುಂಬಾ ಮುಖ್ಯ ಆಗುತ್ತೆ. ಎಸ್, ಒಳ್ಳೆ ಫಸ್ಟ್ ಆಫ್ ಆಲ್ ಒಳ್ಳೆ ನಿದ್ದೆ ಮಾಡಿಸ್ಬೇಕು ಮಕ್ಕಳಿಗೆ. ಎಸ್, ಎಕ್ಸಾಮ್ ಟೈಮಲ್ಲಿ ನೀವು ರಾತ್ರಿ ಪೂರ್ತಿ ಓದಿಸ್ತೀರಾ, ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ ಮಲ್ಕೊಳ್ಳೋಕ್ಕೆ, ಮತ್ತೆ ಬೆಳಗ್ಗೆ ಒಂದು ನಾಲ್ಕೈದು ಗಂಟೆ ಎಬ್ಬಿಸಿ ಮಕ್ಕಳಿಗೆ ಖಂಡಿತವಾಗಿಯೂ ನಿದ್ದೆ ಆಗಲ್ಲ. ನೀವು ಅಷ್ಟು ಕಷ್ಟಪಟ್ಟು ಓದಿಸಿದ್ರು ಕೂಡ ಓದಿದ್ದು ಅವ್ರಿಗೆ ಖಂಡಿತವಾಗಿಯೂ ಅವ್ರಿಗೆ ಏನೂ ತಲೆಗೆ ಹತ್ತಲ್ಲ, ಮೈಂಡಲ್ಲಿ ಕೂತ್ಕೊಳ್ಳಲ್ಲ. ಸೊ ಮಕ್ಕಳಿಗೆ ಆದಷ್ಟು ಬೇಗ ಚೆನ್ನಾಗಿ ಓದಿಸಿ, ಬೇಗನೆ ಮಲಗಿಸಿ, ಬೇಗನೆ ಎಬ್ಬಿಸಿ ಮತ್ತೆ ಓದಿಸ್ತಾ ಕುಂದಿರ್ಸೋದು ಒಳ್ಳೆಯದು. ಒಳ್ಳೆ ಸೌಂಡ್ ಸ್ಲೀಪ್ ಆಗಬೇಕು, ಎಸ್ಪೆಷಲಿ ಎಕ್ಸಾಮ್ ಟೈಮಲ್ಲಿ ಮಕ್ಕಳಿಗೆ. ನೆಕ್ಸ್ಟ್ ಬಂದು ಎಕ್ಸಾಮ್ ಸ್ಟ್ರಾಟಜಿ ಬಗ್ಗೆ ಅವ್ರ ಜೊತೆ ಡಿಸ್ಕಸ್ ಮಾಡಬೇಕು. ಎಸ್, ನಿಮ್ಮ ಒಂದು ಸ್ಟ್ರಾಟಜಿ ಹೇಗಿದೆ, ಯಾವ ರೀತಿ ಎಕ್ಸಾಮ್ ಪೇಪರ್ ಪ್ಯಾಟ್ರನ್ ಇದೆ, ಅದ್ರ ಬಗ್ಗೆ ಅವ್ರ ಜೊತೆ ಡಿಸ್ಕಸ್ ಮಾಡಿ. ಎಸ್, ಇಷ್ಟು ಮಾರ್ಕ್ಸ್ಗೆ ನೀನು ಈ ರೀತಿ ಬರೀಬೇಕು. ಎಸ್, ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟಿರ್ತಾರೆ, I agree. But parents ಆದರೂ ಕೂಡ ಅವರಿಗೆ ನಿಮ್ಮ ಭಾಷೆಯಲ್ಲಿ ನಿಮ್ಮ ಒಂದು ಪ್ರೀತಿಯಿಂದ ಆ ಸ್ಟ್ರಾಟಜಿ ಬಗ್ಗೆ ಇಷ್ಟು ಮಾರ್ಕ್ಸ್ಗೆ ಇಷ್ಟು ಬರೀ, ಇಷ್ಟು ಮಾರ್ಕ್ಸ್ಗೆ ಇಷ್ಟು ಬರೀ ಅಂತ ನಿಮ್ಮ ಒಂದು ಎಕ್ಸಾಮಿನೇಷನ್ ನೀವು ಬರ್ದಿರ್ತೀರಿ, ಆ ಅನುಭವ ನಿಮಗೂ ಇರುತ್ತೆ. ಅದನ್ನ ಕೂಡ ಮಕ್ಕಳ ಜೊತೆ ಶೇರ್ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಎಕ್ಸಾಮ್ ಟೈಮಲ್ಲಿ ಮೆಡಿಟೇಷನ್ ಮಾಡಿಸೋದು ತುಂಬಾನೇ ಒಳ್ಳೇದು. ಎಸ್, ತುಂಬ ಓದಿಸು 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 ಓದಿಸು, ಎಸ್ ಅಷ್ಟು ಓದಿಸಿದ ಮೇಲೆ ಸ್ವಲ್ಪ ಗ್ಯಾಪ್ ತಗೊಂಡು ಮೆಡಿಟೇಷನ್ ಮಾಡಿಸಿ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಮೈಂಡಿಗೆ ಹೆಲ್ತಿಗೆ ರಿಲ್ಯಾಕ್ಸ್ ಆಗುತ್ತೆ, ಮತ್ತೆ ಅದು ನೆಕ್ಸ್ಟ್ ಪ್ರಿಪ್ರೇಷನ್ಗೆ ಹೆಲ್ಪ್ ಕೂಡ ಮಾಡುತ್ತೆ. ಚೆನ್ನಾಗಿ ಊಟ ಮಾಡಿಸ್ಬೇಕು. ಎಸ್, ಎಕ್ಸಾಮ್ ಇದೆ, ಎಕ್ಸಾಮ್ ಟೆನ್ಷನ್ಗೆ ಎಷ್ಟೋ ಮಕ್ಕಳು ಊಟನೇ ಮಾಡೋಲ್ಲ, ಸರಿಯಾಗಿ ನಿದ್ದೆನೇ ಮಾಡೋಲ್ಲ. ಬಟ್ ಚೆನ್ನಾಗಿ ಊಟ ಮಾಡಿಸಿ ಒಳ್ಳೆ ನಿದ್ದೆ ಕೊಡಿಸ್ಬೇಕು ಮಕ್ಕಳಿಗೆ, ಅದು ತುಂಬಾ ಮುಖ್ಯ. ಪೇರೆಂಟ್ಸ್ ಆದರೂ ಅದು ಎಲ್ಲರ ಎಲ್ಲ ಪೇರೆಂಟ್ಸ್ನ ಅದು ಕರ್ತವ್ಯ ಆಗಿ ಬರುತ್ತೆ. ಕಂಪ್ಯಾರಿಸನ್ ಮಾಡಬಾರ್ದು. ಏ ನಿನ್ನ ಫ್ರೆಂಡ್ ಇದ್ದಾನಲ್ಲ, ಅವನು ಅಷ್ಟು ರ್ಯಾಂಕ್ ಬಂದ್ಬಿಟ್ಟಿದ್ದಾನೆ, ಅವನಿಗೆ ಅಷ್ಟು ಮಾರ್ಕ್ಸ್ ಸಿಕ್ಕಿದೆ, ನಿನಗೆ ಯಾಕೆ ಅಷ್ಟು ಮಾರ್ಕ್ಸ್ ಸಿಕ್ಕಿದೆ? ನೋ, ನಿನಗೆ ನೀನು ಅವನು ಅವನಕಿಂತ ನೀನು ಜಾಸ್ತಿ ತೆಗಿಬೇಕು ಅಂತ ಕಂಪ್ಯಾರಿಸನ್ ಬೇಡ. ಎಸ್, ನನ್ನ ಮಗ ಹಿಂಗೆ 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 ಅಂತ ಇದ್ದಾನೆ, ಯಾಕಂದರೆ ಅವ್ನು ನನ್ನ ಮಗನ ಬಗ್ಗೆ ಹೇಳಬೇಕು ಅಂದರೆ ಅವ್ನು ಯಾವಾಗಲೂ ಫಸ್ಟ್ ರ್ಯಾಂಕ್, ಅವ್ನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅಂಥ ಮಕ್ಕಳ ಕಡೆಯಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು ಒಂದು ರೀತಿಯಿಂದ ಕರೆಕ್ಟ್. ಯಾಕಂದರೆ yes, you can do that, ನೀನು ಓದ್ಬೋದು ಅಂತ. ಬಟ್ ಎಲ್ಲ ಮಕ್ಕಳು ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಸೇ ಆಗಿರೋಲ್ಲ ಅಲ್ವಾ? ಸೊ ಅಂಥವ್ರಿಗೆ ಬೇರೆ ಮಕ್ಕಳ ಜೊತೆಯಲ್ಲಿ ಕಂಪ್ಯಾರಿಸನ್ ಮಾಡಿ ಆ ಮಗುಗೆ ಮೆಂಟಲಿ ಡಿಪ್ರೆಸ್ ಆಗೋದು ನೀವು ಅವಾಯ್ಡ್ ಮಾಡಿ. Yes, he can do his level best, ನೀನು ನಿನ್ನ ಕೈಯಿಂದ ನಿಂಗಾಗತ್ತೆ, ನೀನು ಚೆನ್ನಾಗಿ ಮಾಡು ಅಂತ ಪಾಸಿಟಿವ್ ಆಗಿ ಅವನಿಗೆ, ನಿಮ್ಮ ಮಗುವಿಗೆ ನೀವು ಒಂದು ಒಳ್ಳೆಯ ನೆಗೆಟಿವ್ ಬಿಟ್ಟು ಪಾಸಿಟಿವ್ ಆಗಿ ನೀವು ಅವ್ನ ಗೈಡೆನ್ಸ್ನ ಕೊಡ್ಬೋದು. ಎಕ್ಸಾಮ್ ಟೆನ್ಷನ್, ಎಕ್ಸಾಮ್ ಪ್ರೆಷರ್ ಅಂತೂ ಇದ್ದೇ ಇರುತ್ತೆ. Take it easy, exam is like a game, yes you can do that ಅಂತ ಅವನಿಗೆ ಆ ಒಂದು ಆ ಮಗುವಿಗೆ ಆ ಪ್ರೆಷರ್ ಅನ್ನೋದನ್ನ ಪೇರೆಂಟ್ಸ್ ಆದವರು ಕಡಿಮೆ ಮಾಡಬೇಕಾಗತ್ತೆ. ಆ್ಯಂಡ್ ಸ್ವಲ್ಪ ಬ್ರೇಕ್ ಬ್ರೇಕ್ ಕೊಟ್ಟು ಓದಿಸೋದು ಒಳ್ಳೆಯದು. ಸ್ವಲ್ಪ ಬ್ರೇಕ್ ಕೊಟ್ಟು ಸ್ವಲ್ಪ ಮೆಡಿಟೇಷನ್ ಮಾಡಿಸಿ, ಸ್ವಲ್ಪ ವಾಕ್ ಮಾಡ್ಕೊಂಬ ಅಂತ ಹೇಳಿ ಆ ರೀತಿ ಬ್ರೇಕ್ ಕೊಟ್ಟು ಓದಿಸೋದು ತುಂಬಾ ಒಳ್ಳೆಯದು. ಎಸ್, ನಿಮ್ಮ ಮೆಂಟಲಿ ಫಿಸಿಕಲಿ ಎನ್ಕರೇಜ್ಮೆಂಟ್ ನಿಮ್ಮ ಮಗುವಿಗೆ ಸಪೋರ್ಟ್ ಮಾಡೋದು ತುಂಬಾ ಒಳ್ಳೆಯದಾಗುತ್ತೆ. ಎಸ್, ನಿಮಗೆ ತೋರಿಸ್ತೀನಿ ಈಗ ನನ್ನ ಆಶು ಯಾವ ರೀತಿ ಓದ್ತಾ ಇದ್ದಾನೆ ಅಂತ. ಯಾಕಂದರೆ ಈಗ ಎಕ್ಸಾಮ್ ನಾಳೆನೇ ಫಸ್ಟ್ ಪೇಪರ್ ಇದೆ. ಈ ಒಂದು ವಿಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಅವ್ನಿಗೆ ಮೋಸ್ಟ್ಲಿ ಫಸ್ಟ್ ಪೇಪರ್ ಮುಗ್ದೋಗಿರುತ್ತೆ. ಎಸ್.
ನಿಮ್ಮ ಅಟೆನ್ಷನ್, ನಿಮ್ಮ ಸೂಪರ್ವಿಷನ್ ಈ ಟೈಮಲ್ಲಿ, ಎಕ್ಸಾಮ್ ಟೈಮಲ್ಲಿ ತುಂಬಾ ಮುಖ್ಯ ಆಗುತ್ತೆ. ತಂದೆ ಆದರೂ ಆಗಿರ್ಬೋದು, ತಾಯಿ ಆದರೂ ಆಗಿರ್ಬೋದು, ಅಥವಾ ಅಕ್ಕನೇ ಆಗಿರ್ಬೋದು, ಅಣ್ಣನೇ ಆಗಿರ್ಬೋದು, ಮಕ್ಕಳ ಜೊತೆಲಿ ನಿಮ್ಮ ಅಟೆನ್ಷನ್ ತುಂಬಾ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ. ಸೊ ಪೇ the ಆದಷ್ಟು ಅಟೆನ್ಷನ್ ಅವ್ರ ಜೊತೆ ಅವ್ರ ಅವ್ರ ಕಡೆ ಗಮನ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಎಮೋಷ್ನಲ್ ಸಪೋರ್ಟ್ ಕೊಡಬೇಕು ಅವ್ರ ಜೊತೆ. ಜಸ್ಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಅವ್ರ ಜೊತೆ ನೀವು ಜಸ್ಟ್ ಅಸಿಸ್ಟೆನ್ಸ್ ಕೊಡಬೇಕು, ಅವರಿಗೆ ಅಸಿಸ್ಟ್ ಮಾಡಬೇಕು, ಓಕೆನಾ? ರೆಕಗ್ನೈಸಿಂಗ್ ಅಚೀವ್ಮೆಂಟ್ಸ್. ಎಸ್, ನೀನು last S A S A one S A two ಕಂದ ಇದು S A one, yes.
Seven.
F A ಒನ್ನಲ್ಲಿ ನೀನು ಆ ರೀತಿ ತೆಗೆದಿದ್ದೆ, ಈ ರೀತಿ ಈ ಸಲ ಆ ರೀತಿ ತೆಗಿಬಾರ್ದು ಅಂತ. ಎಸ್, ಅದನ್ನ ನೀವು ಪಾಸಿಟಿವ್ ಆಗಿ ಕಂಪ್ಯಾರಿಸನ್ ಮಾಡಿ, ಆ ತಪ್ಪು ಮತ್ತೆ ಮರುಕಳಿಸೋದು ಬೇಡ, ಸರಿ ಮಾಡ್ಕೊ ಅಂತ ಅವರಿಗೆ ಪಾಸಿಟಿವ್ ಆಗಿ ನೀವು ಬುದ್ಧಿ ಹೇಳೋದು ತುಂಬಾ ಒಳ್ಳೆಯದಾಗುತ್ತೆ. ಸೊ ಈ ರೀತಿ ಪೇರೆಂಟ್ಸ್ ಆದವರು ಮಕ್ಕಳಿಗೆ ಯಾವ ರೀತಿ ಈ ಎಕ್ಸಾಮ್ ಟೈಮಲ್ಲಿ ಟೆನ್ಷನ್ ಆಗಿರೋ ಟೈಮಲ್ಲಿ ಸಪೋರ್ಟ್ ಆಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿರ್ಬೋದು. ಪ್ಲೀಸ್ ನೋಡಿ ಬಿಡೋದಲ್ಲ, ಇದನ್ನ ಪ್ಲೀಸ್ ಫಾಲೋ ಅಪ್ ಮಾಡಿ. ನಿಮ್ಮ ಮಗುವಿನ ಜೊತೆ ನಿಮ್ಮ ಅಟೆನ್ಷನ್ ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, all the best my dear children, do well in your examination. Love you all, all the best parents, bye. ನೀವು ನೋಡ್ತಾ ಇರ್ಬೋದು ಆಶು ಎಷ್ಟು ಚೆನ್ನಾಗಿ ಓದ್ಕೊಳ್ತಾ ಇದ್ದಾನಂತೆ. ಅವನಿಗೆ ನಾಳೆ ಸೋಷಿಯಲ್ ಸ್ಟಡೀಸ್ ಇದೆ. ಸೊ ಈಗಾಗಲೇ ಸಾಕಷ್ಟು ಸರಿ ಅವನಿಗೆ ರಿವಿಷನ್ ಆಗಿದೆ, ಬಟ್ ಈಗ ನಾಳೆ ಪೇಪರ್ ಇರೋದ್ರಿಂದ ಇನ್ನೊಂದು ಸಲ ರಿವಿಷನ್ ನಾನು ಮಾಡಿಸ್ತಾ ಇದ್ದೀನಿ. Yes Ashu, I come and ask the questions ನಾವು, be ready within two to three minutes. So ನೋಡಿದ್ರಲ್ಲ, ಈ ಈ ರೀತಿ ಪೇರೆಂಟ್ಸ್ ಅಟೆನ್ಷನ್ ತುಂಬಾ ಮುಖ್ಯ ಆಗುತ್ತೆ. ಆಶುನ ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ದೆ. ಅವನ ಜೊತೆ ಯಾವಾಗಲೂ ನೀರಿನ ಬಾಟಲ್ ರೆಡಿ ಇರುತ್ತೆ ಅವ್ನು ಓದ್ಕೋಬೇಕಾದ್ರೆ, ಅವ್ನ ಕ್ಲಾಸಸ್ ಟೈಮಲ್ಲೆಲ್ಲ ನೀರು ಚೆನ್ನಾಗಿ ಕೊಡ್ತಾ ಇದ್ದೀವಿ ಅವನಿಗೆ, ಒಳ್ಳೊಳ್ಳೆ ಊಟನೂ ಮಾಡಿಸ್ತಾ ಇದ್ದೀನಿ. ಇವತ್ತು ಯಾಕೋ ಅವ್ನು ನನಗೆ ಗೋಬಿ ಮಂಚೂರಿ ಬೇಕು ಅಂತ ಕೇಳ್ದೆ. Big no to gobi manchuri. ಅವನಿಗೆ ಗೋಬಿ ಮಂಚೂರಿ ನಾವು ನಿಜ ವರ್ಷಕ್ಕೆ ಒಂದು ಸಲ ಎರಡು ಸಲ, ಅದು ಅವ್ರ ಮಾಮ ತಂದು ಕೊಟ್ಟರೆ ಮಾತ್ರ. ಅದರಲ್ಲೂ ಎಕ್ಸಾಮ್ ಟೈಮಲ್ಲಿ no junk foods at all, never, only healthy foods, ಓಕೆನಾ? ಸೊ ಈ ರೀತಿ ಹೇಳ್ತಾ ಇದ್ದೀನಿ.
Into two parts. The two parts were the first part is the, the first part is eastern and the western part, where the eastern part was much higher in altitude than the western part. Part was located at the higher altitude than the rest of the place, but the lower altitude was completed in citadel. The cities were well
Ashu ಗೊತ್ತಿಲ್ಲದೆ ಈ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ನಾವು ಮನೇಲಿ ತುಂಬ ಹೆಲ್ದಿಯಾಗಿರುವಂಥ atmosphere create ಮಾಡಿದ್ದೀವಿ.
part was located at the higher altitude than the rest of the places in the city citadel.
and T V ಅಂತೂ ಆನ್ ಮಾಡೋದೇ ಇಲ್ಲ ನಾವು. Mobile ಅಂತೂ big no to the mobile.
The eastern part of the city was higher but the lower altitude was completed in citadel.
ನಮ್ಮ ಮನೇಲಿ ಎಲ್ಲ ಮಕ್ಕಳಿಗೂ ಅಷ್ಟೇ, ಎಕ್ಸಾಮ್ ಟೈಮಲ್ಲಿ ನಾವು mobile T V ಯಾವುದು ಕೊಡಲ್ಲ ಮಕ್ಕಳಿಗೆ.
The cities were well planned. The layout of cities followed.